ಹೃದಯಾಘಾತಕ್ಕೆ ಹಾಸನ ಮೂಲದ 1.5 ತಿಂಗಳ ಬಾಣಂತಿ ಸಾವನ್ನಪ್ಪಿದ್ದಾರೆ. ಬಾಣಂತನಕ್ಕೆ ಆಯನೂರು ಗ್ರಾಮದ ತವರು ಮನೆಯಲ್ಲಿದ್ದಂತಹ ಹರ್ಷಿತಾ. ನೋಡಿ, ಹಾಸನ ಮೂಲದಲ್ಲಿ ಹೃದಯಾಘಾತ ಸಮಸ್ಯೆ ಬಹಳಷ್ಟು ಕಾಡ್ತಾ ಇದೆ. 41 ದಿನದಲ್ಲಿ ಬರೀ 21 ಜನ ಈಗಾಗಲೇ ಸಾವನ್ನಪ್ಪಿದ್ದಾರೆ ಹೃದಯಾಘಾತದಿಂದ. ಅಷ್ಟರ ಮಟ್ಟಿಗೆ ಈ ಒಂದು ಸಮಸ್ಯೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಈಗ ಹೃದಯಾಘಾತದಿಂದ 1.5 ತಿಂಗಳ ಬಾಣಂತಿ ಸಾವನ್ನಪ್ಪಿದ್ದಾರೆ. ಬಾಣಂತನಕ್ಕೆ ಆಯನೂರು ಗ್ರಾಮದ ತವರು ಮನೆಯಲ್ಲಿದ್ಲು ಹರ್ಷಿತಾ ಅನು. ಹಾಸನದ ಕೊಮ್ಮೇನಹಳ್ಳಿಯ 1.5 ತಿಂಗಳ ಬಾಣಂತಿ ಹರ್ಷಿತಾ ಮೊನ್ನೆ ರಾತ್ರಿ ಹರ್ಷಿತಾಗೆ ಏಕಾಏಕಿಯಾಗಿ ಎದೆನೋವು ಕಾಣಿಸಿಕೊಂಡಿತ್ತು. ಕೊಮ್ಮೇನಹಳ್ಳಿ ಗ್ರಾಮದಿಂದ ತಮ್ಮ ಪತಿ ಕರೆಸ್ಕೊಂಡಿರ್ತಾರೆ. ನಿನ್ನೆ ಬೆಳಗ್ಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಮಾರ್ಗದ ಮಧ್ಯೆ ಉಸಿರನ್ನ ನಿಲ್ಲಿಸಿದಾಳೆ. ಈ ಹೃದಯಾಘಾತ, ಸರಣಿ ಸಾವು, 1.5 ತಿಂಗಳ ಬಾಣಂತಿ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗಿದ್ದಾಳೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದ ಸರಣಿ ಮುಂದುವರೆದಿದೆ. ನೋಡಿ, ನಿನ್ನೆಷ್ಟೇ ಯುವಕನೋರ್ವ ಸಾವನ್ನಪ್ಪಿದ ಬೆನ್ನಲ್ಲೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಮತ್ತೋರ್ವ ಯುವತಿ ಸಾವನ್ನಪ್ಪಿದ್ದಾಳೆ. ಇದು ನಿಜಕ್ಕೂ ಹೃದಯ ವಿದ್ರಾವಕ ಘಟನೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದ ಸರಣಿ ಮುಂದುವರೆದಿದ್ದು, ನಿನ್ನೆಯಷ್ಟೇ ಯುವಕ ಸಾವನ್ನಪ್ಪಿದ, 27 ವರ್ಷದ ಯುವಕ. ಈಗ ಮತ್ತೋರ್ವ ಯುವತಿ ಸಾವನ್ನಪ್ಪಿದ್ದಾಳೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ ನೋಡಿ, ಬಾಣಂತಿ ಹರ್ಷಿತಾಗೆ ಬರೀ 1 ತಿಂಗಳಾಗಿತ್ತು. ಆರೈಕೆ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ತವರ್ ಮನೆಗೆ ಹೋಗಿರ್ತಾಳೆ. ಆ ಸಂದರ್ಭದಲ್ಲಿ ಎದೆನೋವು ಕಾಣಿಸ್ಕೊಂಡಿರುತ್ತೆ. ಆಸ್ಪತ್ರೆಗೆ ನೀನು ದಾಖಲಿಸಬೇಕು ಅನ್ನುವಷ್ಟರಲ್ಲಿ ಆಕೆಯ ಪ್ರಾಣ ಪಕ್ಷಿನೇ ಹಾರ ಹೋಗ್ಬಿಟ್ಟಿದೆ. 1.5 ತಿಂಗಳ ಬಾಣಂತಿಯಾದಂತಹ ಹರ್ಷಿತಾ ಹಾಸನದ ಕೊಮ್ಮೇನಹಳ್ಳಿಯವರು ಇವರು. ತವರು ಮನೆ ಶಿವಮೊಗ್ಗದ ಆಯನೂರಿನಲ್ಲಿ ಅವರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಇನ್ನು ಬಾಣಂತನಕ್ಕೆ ಅವರು ತವರು ಮನೆ ಆಯನೂರಿನಲ್ಲಿದ್ದಂತಹ ಹರ್ಷಿತಾಗೆ ಮೊನ್ನೆ ರಾತ್ರಿ ಎದೆನೋವು ಕಾಣಿಸಿಕೊಂಡಿತ್ತು. ಇದೇ ಸಂದರ್ಭದಲ್ಲಿ ರಾತ್ರಿ ಹಾಸನದಲ್ಲಿದ್ದಂತಹ ಗಂಡನನ್ನ ಎದೆನೋವು ಬಂದಿದ್ರಿಂದ ಆಕೆ ಕರೆಸ್ಕೊಂಡಿರ್ತಾಳೆ. ಆದ್ರೆ ನಿನ್ನೆ ಬೆಳಗ್ಗೆ ಆಯನೂರು ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾಗಿರುತ್ತಲ್ಲ, ಆ ಸಂದರ್ಭದಲ್ಲಿ ಮಾರ್ಗದ ಮಧ್ಯೆ ಸಾವನ್ನಪ್ಪಿದ್ದಾಳೆ. ನೋಡಿ, ಹಾಸನದಲ್ಲಿ ಈಗ ಹೃದಯಾಘಾತ ಅನ್ನುವಂಥದ್ದು ಮುಂದುವರಿತಾ ಇದೆ.
ನಿನ್ನೆ ಬೆಳಗ್ಗೆ ಆಕೆಯನ್ನು ಆಸ್ಪತ್ರೆಗೆ ಕರೆದೊಯ್ಯುವಾಗ ಮಾರ್ಗದ ಮಧ್ಯೆ ಸಾವನ್ನಪ್ಪಿದ್ದಾಳೆ.